ಹಂದಿ ಬಗ್ಗೆ, ಹಂದಿ ಸಾಕಣೆ ಬಗ್ಗೆ, ಹಂದಿ ಮಾಂಸ ತಿನ್ನೋದ್ರ ಬಗ್ಗೆ ಅನೇಕರು ಅಸಹ್ಯ ಪಟ್ಕೊಳ್ತಾರೆ. ಆದರೆ ಸ್ವತಃ ಹಂದಿ ಮತ್ತು ಹಂದಿ ಸಾಕಣೆ ಮಾಡೋರು ಹಾಗೂ ಹಂದಿ ಮಾಂಸ ತಿನ್ನೋರು ನಿಜಕ್ಕೂ don't care ಮಾಸ್ಟ್ರುಗಳು. ಅವ್ರು ಇದಕ್ಕೆಲ್ಲ ಕೇರೇ ಮಾಡಲ್ಲ. ಹಳ್ಳಿ ಕಡೆ ಒಂದು ಮಾತಿದೆ, ಕೋಟಿ ಕೊಟ್ಟು ಗೂಟಿ ತಿನ್ನು ಅಂತ. ಗೂಟಿ ಅಂದರೆ ಹಂದಿ ಅಂತ. ಹಂದಿ ಮಾಂಸನ ಕೋಟಿ ಕೊಟ್ಟರು ತಿನ್ನು ಅಂತ ಒಂದು ನಾಣ್ಣುಡಿಯೇ ಆಗಿದೆ ಹಳ್ಳಿ ಕಡೆ. ಆದರೆ ಹಂದಿಯನ್ನು ಕಂಡು ಅಸಹ್ಯ ಪಡೋರ್ಗಾಗಲಿ ಮತ್ತು ಹಂದಿ ಮಾಂಸ ಪ್ರಿಯರಿಗಾಗಲಿ ಈ ಹಂದಿಯ ಬಗ್ಗೆ ಇರುವಂತಹ ಸ್ವಾರಸ್ಯಕರ ಅನೇಕ ಸಂಗತಿಗಳು ಅವರಿಗೆ ತಿಳಿದೇ ಇರೋದಿಲ್ಲ. ಹಂದಿ ಅಂದರೆ ಅಸಹ್ಯ ಪಡೋರು ಮತ್ತು ಹಂದಿ ಮಾಂಸ ಪ್ರಿಯರು ಇಬ್ಬರಿಗೂ ಕೂಡ ಈ ಹಂದಿಯನ್ನು ಕುರಿತ ಇರುವಂತಹ ಸ್ವಾರಸ್ಯಕರ ವಿಷಯಗಳನ್ನು ತಿಳಿಸ್ಲೇಬೇಕಂತಲೇ ಈ ವಿಡಿಯೋ ಮಾಡ್ತಿದ್ದೀನಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ. ಅದಕ್ಕೆ ಮುಂಚೆ ಈ ವಿಡಿಯೋಗೊಂದು ಲೈಕ್ ಮಾಡಿಬಿಡಿ. ಮತ್ತು ನೀವು ಇನ್ನೂ ನೀವು ನೋಡುತ್ತಿರುವ ಈ native nest ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಿಜಕ್ಕೂ ನೀವು ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಕಳಿಸ್ಕೊಡಿ. ಮತ್ತು ನಿಮಗೆ ಅನಿಸಿದ್ದನ್ನು ಕಾಮೆಂಟ್ ಮಾಡಿ ತಿಳಿಸಿ. ಜಗತ್ತಿನ ಅತಿ ದೊಡ್ಡ ಸಸ್ತನಿಗಳಲ್ಲಿ ಅಂದರೆ ಹಾಲು ಕೊಡುವ ಪ್ರಾಣಿಗಳಲ್ಲಿ ಹಂದಿ ಕೂಡ ಒಂದಾಗಿದೆ. ಹಂದಿಯ ಆಹಾರ ಹೆಚ್ಚು ಕಮ್ಮಿ ಮಾನವನಿಗೆ ಹೋಲ್ತದೆ. ಅದು ಮಾಂಸವನ್ನು ಕೂಡ ಸೇವಿಸ್ತದೆ. ಹಂದಿಗಳು ಮಾನವನ ವೈದ್ಯಕೀಯ ಸಂಶೋಧನೆಗೆ ಬಳಕೆಯಾಗ್ತವೆ. ಯಾಕಂದರೆ ಹಂದಿಗಳ ಮತ್ತು ಮಾನವರ ನಡುವೆ ತುಂಬ ಹೋಲಿಕೆಗಳಿವೆ. ಹಂದಿ ಮತ್ತು ಮಾನವನ ನಡುವೆ ತುಂಬ ಹೋಲಿಕೆ ಇದೆ ಎನ್ನುವುದಕ್ಕೆ ನಮ್ಮ ಪುರಾಣದಲ್ಲಿ ಸಿಗುವ ಒಂದು ಪ್ಲಸ್ ಪಾಯಿಂಟ್ ಏನಪ್ಪ ಅಂದರೆ, ನಮ್ಮ ಹಿಂದೂ ದೇವತೆಯಾದ ವಿಷ್ಣು ವರಾಹಾವತಾರವನ್ನು ತಾಳುತ್ತಾನೆ. ಅಂದರೆ ಹಿರಣ್ಯಾಕ್ಷನು ಭೂಮಿಯನ್ನು ಕದ್ದು ಆಕೆಯನ್ನು ಬಚ್ಚಿಟ್ಟಾಗ ಆಕೆಯ ರಕ್ಷಣೆಗಾಗಿ ವಿಷ್ಣು ವರಾಹಾವತಾರ ಅಂದರೆ ಹಂದಿಯ ಅವತಾರವನ್ನು ತಾಳ್ತಾನೆ ಅನ್ನೋದು ತುಂಬ ಪ್ರಸಿದ್ಧವಾದಂತಹ ಪುರಾಣದ ಭಾಗವಾಗಿದೆ. ಪುರಾಣವೆಂಬುದು ಪುಂಡರ ಗೋಷ್ಠಿ ಅಂತಾರೆ. ಬಿಟ್ಬಿಡೋಣ, ಪುರಾಣನೇ ಬೇಡ. ಈ ನಮ್ಮ ಆಧುನಿಕ ಕಾಲದಲ್ಲಿ ಮನುಷ್ಯ ಮತ್ತು ಹಂದಿಗಿರುವ ಹೋಲಿಕೆಗೆ ಒಂದು ಸ್ಪಷ್ಟವಾದ ವೈಜ್ಞಾನಿಕ ಉದಾಹರಣೆಗಳು ಸಿಗ್ತಿವೆ. ಅದೇನಪ್ಪ ಅಂದರೆ, ಈಗಾಗಲೇ ಅಮೇರಿಕದಲ್ಲಿ ಮನುಷ್ಯನಿಗೆ ಹಂದಿ ಹೃದಯವನ್ನು, ಮನುಷ್ಯನಿಗೆ ಹಂದಿಯ ಕಿಡ್ನಿಯನ್ನು ಜೋಡಣೆ ಮಾಡಿ ಯಶಸ್ವಿ ಪ್ರಯೋಗವನ್ನು ನಡೆಸಲಾಗಿದೆ. ಇದು ಎಲ್ಲ ಸಂಶೋಧನಾ ವರದಿಗಳಲ್ಲೂ ಈಗಾಗಲೇ ಪ್ರಕಟವಾಗಿದೆ. ನೀವು ಬೇಕಿದ್ರೆ ಎಲ್ಲಿ ಬೇಕಾದ್ರೂ ಸರ್ಚ್ ಮಾಡಿ ನೋಡ್ಕೊಳ್ಬಹುದಾಗಿದೆ. ಮನುಷ್ಯನಿಗೆ ಹಂದಿಯ ಹೃದಯ ಮತ್ತು ಕಿಡ್ನಿಯ ಯಶಸ್ವಿ ಶಸ್ತ್ರಚಿಕಿತ್ಸೆಯನ್ನು ನಡೆಸಲಾಗಿದೆ ಅಂದ ಮೇಲೆ ಹಂದಿಗೂ ಮತ್ತು ಮನುಷ್ಯನಿಗೂ ಒಂದು ಪುರಾತನವಾದಂತಹ ಸಂಬಂಧ, ಹೋಲಿಕೆ ಇದ್ದಿರಲೇಬೇಕಲ್ವೇ? ಇಷ್ಟಲ್ಲದೆ ಹಂದಿ ವಿಶ್ವದ ಐದನೇ ಅತ್ಯಂತ ಬುದ್ಧಿವಂತ ಪ್ರಾಣಿ ಅಂತ ಪ್ರಯೋಗದ ಮೂಲಕ ಹೆಸರು ಪಡೆದಿದೆ. ಅಂದರೆ ಈ ಐದು ಪ್ರಾಣಿಗಳಲ್ಲಿ ಮನುಷ್ಯ ಕೂಡ ಒಬ್ಬ ಅನ್ನೋದನ್ನು ನಾವು ಮರಿಬಾರ್ದು.
ಮತ್ತು ಈ ಹೆಣ್ಣು ಹಂದಿಗಳ ಬಗ್ಗೆ ಇನ್ನೊಂದು ಸ್ವಾರಸ್ಯಕರವಾದ ವಿಷಯ ಏನಪ್ಪ ಅಂದರೆ, ಈ ಹೆಣ್ಣು ಹಂದಿಗಳು ತಮ್ಮ ಮರಿಗಳಿಗೆ ಹಾಲುಣಿಸುವಾಗ, ಅಂದರೆ ಆಹಾರವನ್ನು ನೀಡುವಾಗ, ನೀವಿಲ್ಲಿ ಏನು ನೋಡ್ತಿದ್ದೀರಲ್ಲ, ಹೀಗೆ ಆಹಾರವನ್ನು ನೀಡುವಾಗ ಅವು ಕೂಡ ಆಡುತ್ತವಂತೆ. ಅಂದರೆ ಸಿಂಗರ್ ಆಡ್ತವೆ ಅಂತ ಸಂಶೋಧನೆಗಳು ಹೇಳಿ- ಹೇಳಿವೆ. ಹಂದಿಗಳು ನಿರಂತರವಾಗಿ ಪರಸ್ಪರ ಸಂಭಾಷಣೆಗಳನ್ನು ನಡೆಸ್ತವಂತೆ, ಅಂದರೆ ತಮ್ಮ ಸಹಚರರ ಜೊತೆ ಅವು ಕೂಡ ಮಾತನಾಡ್ತವಂತೆ. ಹಂದಿಗಳಿಗೆ ಇಪ್ಪತ್ತಕ್ಕೂ ಹೆಚ್ಚು ಗೊಣಗಾಟಗಳು, ಗೊಣಗಾಟದ ಶಬ್ದಗಳು ತಿಳಿದಿರ್ತವೆ ಅಂತ ಸಂಶೋಧನೆಗಳು ಹೇಳಿವೆ. ಅಂದರೆ ಈ ಗೊಣಗಾಟದ ಶಬ್ದಗಳು ಅಂದರೆ ಯಾವಪ್ಪ ಅಂದರೆ, ಹಸಿವನ್ನು ವ್ಯಕ್ತಪಡಿಸುವುದಕ್ಕೆ ಒಂದು ರೀತಿಯ ಸೌಂಡು, ಹಾಗೆ ಸಹಚರರನ್ನು ತನ್ನ ಹತ್ತಿರಕ್ಕೆ ಕರೆಯುವುದಕ್ಕೆ ಮತ್ತೊಂದು ರೀತಿಯ ಸೌಂಡನ್ನು ಮಾಡ್ತವೆ. ಈ ಶಬ್ದಗಳು, ಈ ಶಬ್ದಗಳ ಅರ್ಥಗಳು ಪರಸ್ಪರ ಹಂದಿಗಳಿಗೆ ತಿಳಿದಿರ್ತವೆ ಅಂತ ಸಂಶೋಧಕರು ಹೇಳಿದ್ದಾರೆ. ನಿಂದಕರಿರಬೇಕು ಹಂದಿಯ ಹಾಗೆ ಅನ್ನುವ ಪುರಂದರದಾಸರ ಮಾತಿನಂತೆ, ಹಂದಿ ಇದ್ದರೆ ಕೇರಿ ಹೆಂಗೆ ಶುದ್ಧಿಯೋ ಹಾಗೆ ನಿಂದಕರು ಅನ್ನುವುದು ಕೂಡ ಹಂದಿಯ ಬಗ್ಗೆ ಪಾಸಿಟಿವೇ ಆಗಿದೆ.